ಓಂ ಶಾಂತಿ. ತಾವೆಲ್ಲ ಸಹೋದರ ಸಹೋದರಿಯರಿಗೆ ಗಣೇಶ ಚತುರ್ಥಿಯ ಶುಭಾಶಯಗಳು. ಓಂ ಶಾಂತಿ. ಮುರಳಿಯ ದಿನಾಂಕ 7/9/2024. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಜ್ಞಾನದ ಮೂರನೆಯ ನೇತ್ರ ಸದಾ ತೆರೆದಿರಲಿ. ಆಗ ಖುಷಿಯಲ್ಲಿ ರೋಮಾಂಚನವಾಗುವುದು, ಖುಷಿಯ ನಶೆ ಸದಾ ಏರಿರುವುದು. ಪ್ರಶ್ನೆ: ಈ ಸಮಯದಲ್ಲಿ ಮನುಷ್ಯರ ದೃಷ್ಟಿ ಬಹಳ ಬಲಹೀನವಾಗಿದೆ, ಆದ್ದರಿಂದ ಅವರಿಗೆ ತಿಳಿಸುವ ಯುಕ್ತಿ ಏನಾಗಿದೆ? ಉತ್ತರ: ಬಾಬಾ ಹೇಳುತ್ತಾರೆ, ಅದಕ್ಕಾಗಿ ತಾವು ಇಂತಿಂತಹ ದೊಡ್ಡ ಚಿತ್ರಗಳನ್ನು ತಯಾರು ಮಾಡಿಸಿರಿ. ಆ ಚಿತ್ರಗಳನ್ನು ದೂರದಿಂದ ನೋಡಿ ತಿಳಿದುಕೊಳ್ಳಬೇಕು. ಈ ಸೃಷ್ಟಿಚಕ್ರದ ಚಿತ್ರವಂತೂ ಬಹಳ ದೊಡ್ಡದಿರಬೇಕು. ಇದಾಗಿದೆ ಕುರುಡರ ಮುಂದೆ ಕನ್ನಡಿ. ಎರಡನೇ ಪ್ರಶ್ನೆ, ಪೂರ್ತಿ ಪ್ರಪಂಚವನ್ನು ಸ್ವಚ್ಛ ಮಾಡುವುದರಲ್ಲಿ ನಿಮ್ಮ ಸಹಯೋಗಿ ಯಾರಾಗ್ತಾರೆ? ಉತ್ತರ, ಈ ಪ್ರಾಕೃತಿಕ ವಿಕೋಪಗಳು ನಿಮ್ಮ ಸಹಯೋಗಿ ಆಗತ್ತೆ. ಈ ಬೇಹದ್ದಿನ ಪ್ರಪಂಚದ ಸ್ವಚ್ಛತೆಗಾಗಿ ಅವಶ್ಯವಾಗಿ ಯಾರಾದರೂ ಸಹಯೋಗ ಬೇಕಲ್ವ? ಯಾರ್ದಾದ್ರೂ ಹೆಲ್ಪ್ ಬೇಕಲ್ವ? ಈ ಪ್ರಾಕೃತಿಕ ವಿಕೋಪಗಳೇ ಸಹಯೋಗ ಕೊಡುತ್ತೆ. ಓಂ ಶಾಂತಿ. ಗಾಯನವೂ ಇದೆ, ತಂದೆಯಿಂದ ಒಂದು ಸೆಕೆಂಡಿನಲ್ಲಿ ಆಸ್ತಿ ಅಂದರೆ ಅರ್ಥ ಜೀವನ್ ಮುಕ್ತಿ. ಬೇರೆ ಎಲ್ಲರೂ ಜೀವನ ಬಂಧನದಲ್ಲಿದ್ದಾರೆ. ಈ ಒಂದೇ ತ್ರಿಮೂರ್ತಿ ಮತ್ತು ಗೋಳ ಇರುವ ಚಿತ್ರ ಏನಿದೆ, ಇವೆರಡು ಮುಖ್ಯವಾಗಿವೆ. ಇದು ಬಹಳ ದೊಡ್ಡ ದೊಡ್ಡದು ಇರಬೇಕು. ಕುರುಡರಿಗಾಗಿ ದೊಡ್ಡ ಕನ್ನಡಿ ಬೇಕು. ಒಳ್ಳೆಯ ರೀತಿ ನೋಡಿಕೊಳ್ಳಬೇಕು. ಏಕೆಂದರೆ ಈಗ ಎಲ್ಲರ ದೃಷ್ಟಿ ಬಲಹೀನವಾಗಿದೆ, ಬುದ್ಧಿ ಕಡಿಮೆಯಾಗಿದೆ. ಕುರುಡರು ಅಂದರೆ ಜ್ಞಾನದ ನೇತ್ರದಿಂದ, ಅಜ್ಞಾನದಲ್ಲಿ ಎಲ್ಲರೂ ಇದ್ದಾರೆ. ಬುದ್ಧಿ ಎಂದು ಹೇಳಲಾಗುತ್ತೆ ಮೂರನೆಯ ನೇತ್ರಕ್ಕೆ. ನಿಮ್ಮ ಬುದ್ಧಿಯಲ್ಲಿ ಈಗ ಖುಷಿ ಇದೆ. ಖುಷಿಯಲ್ಲಿ ಯಾರಿಗೆ ರೋಮಾಂಚನವಾಗುವುದಿಲ್ಲ ಅಂದರೆ ಅರ್ಥ ಶಿವ ತಂದೆಯನ್ನು ಅವರು ನೆನಪು ಮಾಡುವುದಿಲ್ಲ ಅಂದಾಗ ಹೇಳಲಾಗತ್ತೆ ಜ್ಞಾನದ ಮೂರನೆಯ ನೇತ್ರ ಸ್ವಲ್ಪ ತೆರೆದಿದೆ, ಇನ್ನು ಬಾಕಿ ಕತ್ತಲೆಯಲ್ಲೇ ಇದ್ದಾರೆ. ತಂದೆ ಹೇಳುತ್ತಾರೆ, ಯಾರಿಗಾದರೂ ನೀವು ಶಾರ್ಟಾಗಿ ತಿಳಿಸಬಹುದು. ದೊಡ್ಡ ದೊಡ್ಡ ಮೇಳಗಳಾಗುತ್ತಿರತ್ತೆ. ತಾವು ತಿಳಿದುಕೊಂಡಿದ್ದೀರಾ, ಸರ್ವಿಸ್ ಮಾಡಲು ವಾಸ್ತವದಲ್ಲಿ ಒಂದು ಚಿತ್ರವೇ ಸಾಕು. ಬಲೆ ಸೃಷ್ಟಿಚಕ್ರದ ಚಿತ್ರನೇ ಇರಬಹುದು, ಪರವಾಗಿಲ್ಲ ಅಂತಾರೆ ಬಾಬಾ. ಅದನ್ನೇ ಹಿಡಿದು ಸರ್ವಿಸ್ ಮಾಡಬಹುದು. ತಂದೆ ಡ್ರಾಮಾ ವೃಕ್ಷದ ಅಥವಾ ಕಲ್ಪವೃಕ್ಷದ 84 ಜನ್ಮಗಳ ಚಕ್ರದ ರಹಸ್ಯವನ್ನು ತಿಳಿಸಬಹುದು. ಬ್ರಹ್ಮರವರ ಮೂಲಕ ತಂದೆಯ ಆಸ್ತಿ ಸಿಗುತ್ತಿದೆ. ಇದು ಸಹ ಒಳ್ಳೆಯ ರೀತಿ ಕ್ಲಿಯರ್ ಆಗಿದೆ. ಈ ಚಿತ್ರದಲ್ಲಿ ಎಲ್ಲ ಬಂದು ಬಿಡುತ್ತೆ. ಇಷ್ಟೆಲ್ಲ ಚಿತ್ರಗಳ ಅವಶ್ಯಕತೆಯೇ ಇಲ್ಲ. ಈ ಎರಡು ಚಿತ್ರಗಳು ಬಹಳ ದೊಡ್ಡ ದೊಡ್ಡ ಅಕ್ಷರಗಳಲ್ಲಿ ತಯಾರು ಮಾಡಿಸಬೇಕು. ಬರವಣಿಗೆಯೂ ಬೇಕು. ಜೀವನ್ಮುಕ್ತಿ ನಮ್ಮ ಜನ್ಮಸಿದ್ಧ ಅಧಿಕಾರವಾಗಿದೆ. ಮುಂದೆ ಬರುವಂತಹ ವಿನಾಶಕ್ಕಿಂತ ಮುಂಚೆ ಜನ್ಮಸಿದ್ಧ ಅಧಿಕಾರವಾದ ಜೀವನ್ಮುಕ್ತಿಯ ಆಸ್ತಿಯನ್ನು ಪಡೆಯಬೇಕು. ವಿನಾಶವಂತೂ ಅವಶ್ಯವಾಗಿ ಆಗಲೇಬೇಕು. ಡ್ರಾಮಾ ಪ್ಲಾನ್ ಅನುಸಾರವಾಗಿ ತನ್ನಷ್ಟಕ್ಕೆ ತಾನೇ ಎಲ್ಲರೂ ತಿಳಿದುಕೊಳ್ಳುತ್ತಾರೆ. ನೀವು ತಿಳಿಸುವ ಅವಶ್ಯಕತೆಯೂ ಇರುವುದಿಲ್ಲ. ಬೇಹದ್ದಿನ ತಂದೆಯಿಂದ ಬೇಹದ್ದಿನ ಈ ಆಸ್ತಿ ಸಿಗುವುದು ಬಿಲ್ಕುಲ್ ಪಕ್ಕಾ ನೆನಪಿರಬೇಕು. ಆದರೆ ಮಾಯೆ ನಿಮ್ಮಿಂದ ಮರೆಸುತ್ತದೆ. ಸಮಯ ಕಳೆಯುತ್ತಾ ಹೋಗುತ್ತದೆ. ಗಾಯನವೂ ಇದೆ ಅಲ್ವಾ, ಬಹಳಷ್ಟು ಕಳೆದೋಯ್ತು, ಬಾಕಿ ಸ್ವಲ್ಪ ಇದೆ. ಇದರ ಅರ್ಥ ಈ ಸಮಯದ್ದೇ ಆಗಿದೆ. ಬಾಕಿ ಸ್ವಲ್ಪ ಸಮಯ ಉಳಿದಿದೆ. ಸ್ಥಾಪನೆಯಂತೂ ಆಗ್ತಾ ಇದೆ, ವಿನಾಶದಲ್ಲಿ ಸ್ವಲ್ಪ ಸಮಯವಿದೆ. ಸ್ವಲ್ಪದರಲ್ಲಿಯೂ ಕೂಡ ಸ್ವಲ್ಪ ಇದೆ. ವಿಚಾರ ಮಾಡಬೇಕು, ನಂತರ ಏನಾಗತ್ತೆ? ಈಗಂತೂ ಜಾಗೃತರಾಗುತ್ತಿಲ್ಲ, ನಂತರ ಎಲ್ಲರೂ ಜಾಗೃತರಾಗುತ್ತಾರೆ. ಕಣ್ಣು ದೊಡ್ಡದಾಗ್ಬಿಡತ್ತೆ, ಅಂದರೆ ಎಲ್ಲರ ಕಣ್ಣು ತೆರೆಯುತ್ತೆ. ಈ ಸ್ಥೂಲ ನೇತ್ರಗಳಲ್ಲ, ಬುದ್ಧಿಯ ನೇತ್ರ. ಚಿಕ್ಕ ಚಿಕ್ಕ ಚಿತ್ರಗಳಲ್ಲಿ ಅಷ್ಟು ಮಜಾ ಬರುವುದಿಲ್ಲ, ದೊಡ್ಡ ದೊಡ್ಡ ಚಿತ್ರಗಳಿರಬೇಕು. ಸೈನ್ಸು ಕೂಡ ನೋಡಿ ನಿಮಗೆಷ್ಟು ಸಹಯೋಗ ಕೊಡುತ್ತೆ. ವಿನಾಶದಲ್ಲಿ ತತ್ವಗಳ ಸಹಯೋಗವೂ ಇರತ್ತೆ. ಕವಡೆಯ ಖರ್ಚಿಲ್ಲದೆ ನಿಮಗೆ ಎಷ್ಟು ಸಹಯೋಗ ಕೊಡ್ತಾರೆ ಎಲ್ಲರೂ. ಸೈನ್ಸಿನ ಸಹಯೋಗ, ಪ್ರಕೃತಿಯ ಸಹಯೋಗ, ಎಲ್ಲ ಸಹಯೋಗ ಸಿಗತ್ತೆ ನಿಮಗಾಗಿ. ಬಿಲ್ಕುಲ್ ಎಲ್ಲ ಸ್ವಚ್ಛ ಮಾಡಿಬಿಡತ್ತೆ ಪ್ರಕೃತಿ. ಬಿಲ್ಕುಲ್ ಚೀಚಿ ಪ್ರಪಂಚ ಇದಾಗಿದೆ. ಅಜ್ಮೀರ್ನಲ್ಲಿ ಸ್ವರ್ಗದ ಸ್ಮಾರಕವಿದೆ. ಇಲ್ಲಿ ದೆಲ್ವಾಡ ಮಂದಿರದಲ್ಲಿ ಸ್ಥಾಪನೆಯ ಸ್ಮಾರಕವಿದೆ. ಆದರೆ ಏನು ಯಾರಿಗೂ ಗೊತ್ತಾಗೋದಿಲ್ಲ, ಅರ್ಥ ಮಾಡ್ಕೊಳ್ಳೋದಿಲ್ಲ. ಈಗ ತಾವು ತಿಳುವಳಿಕೆ ಉಳ್ಳವರಾಗಿದ್ದೀರಾ. ಬಲೆ ಮನುಷ್ಯರು ಹೇಳುತ್ತಾರೆ ನಮಗೆ ಗೊತ್ತಿಲ್ಲ ವಿನಾಶವಾಗುವುದು, ನಮಗೆ ಅರ್ಥನೇ ಆಗಲ್ಲ ಹೇಗೆ ಎಂದು ಅಂತ. ಒಂದು ಕತೆ ಇದೆ ಅಲ್ವಾ, ಹುಲಿ ಬಂತು ಹುಲಿ ಬಂತು ಅಂತ ಹೇಳುತ್ತಿರ್ತಾರೆ, ಆದರೆ ಯಾರೂ ಒಪ್ಕೊಳ್ಳೋದಿಲ್ಲ. ಒಂದಿನ ಎಲ್ಲ ಹಸುಗಳನ್ನು ಹುಲಿ ತಿಂದು ಹೋಗ್ಬಿಡತ್ತೆ. ತಾವು ಸಹ ಹೇಳ್ತಾನೆ ಇದ್ದೀರಾ ಹಳೆಯ ಪ್ರಪಂಚ ವಿನಾಶವಾಗತ್ತೆ ಅಂತ, ಆದರೆ ಯಾರೂ ಈಗ ಒಪ್ಕೊಳ್ತಾ ಇಲ್ಲ. ಯಾವಾಗ ವಿನಾಶ ಆಗತ್ತೆ ಆಗ ಎಲ್ಲರೂ ಜಾಗೃತರಾಗ್ತಾರೆ. ಬಹಳ ಸಮಯ ಕಳೆದೋಗಿದೆ, ಈಗ ಬಾಕಿ ಸ್ವಲ್ಪ ಸಮಯವಿದೆ. ಪೂರ್ತಿ ಜ್ಞಾನ ತಾವು ಮಕ್ಕಳ ಬುದ್ಧಿಯಲ್ಲಿ ಇರಬೇಕು. ಆತ್ಮವೇ ಧಾರಣೆ ಮಾಡಿಕೊಳ್ಳುತ್ತೆ. ತಂದೆಯ ಆತ್ಮನಲ್ಲಿ ಜ್ಞಾನವಿದೆ. ಅವರು ಯಾವಾಗ ಶರೀರ ಧಾರಣೆ ಮಾಡಿಕೊಳ್ತಾರೆ ಆಗ ಜ್ಞಾನ ಕೊಡುತ್ತಾರೆ. ಅವಶ್ಯವಾಗಿ ತಂದೆಯಲ್ಲೂ ಜ್ಞಾನ ಇದೆ, ಆಗಲೇ ನಾಲೆಜ್ಫುಲ್ ಗಾಡ್ ಫಾದರ್ ಅಂತ ಅವರಿಗೆ ಹೇಳಲಾಗತ್ತೆ.
ತಂದೆ ಪೂರ್ತಿ ಸೃಷ್ಟಿ ಚಕ್ರದ ಆದಿ ಮಧ್ಯ ಅಂತ್ಯವನ್ನ ತಿಳಿದುಕೊಂಡಿದ್ದಾರೆ. ತಮ್ಮನ್ನು ತಾವು ತಿಳ್ಕೊಂಡಿದ್ದಾರಲ್ವಾ? ಮತ್ತೆ ಸೃಷ್ಟಿ ಚಕ್ರ ಹೇಗೆ ತಿರುಗತ್ತೆ ಆ ಜ್ಞಾನವನ್ನ ನಾವು ಮಕ್ಕಳಿಗೆ ತಿಳಿಸ್ಕೊಡ್ತಾರೆ. ಅದಕ್ಕೋಸ್ಕರ ಇಂಗ್ಲಿಷ್ನಲ್ಲಿ ಬಾಬರವರಿಗೆ ನಾಲೆಜ್ಫುಲ್ ಅಂತ ಹೇಳ್ತಾರೆ. ಈ ಅಕ್ಷರ ತುಂಬ ಚೆನ್ನಾಗಿದೆ. ಮನುಷ್ಯ ಸೃಷ್ಟಿ ರೂಪಿ ವೃಕ್ಷದ ಬೀಜರೂಪ ತಂದೆಯಾಗಿದ್ದಾರೆ. ಪೂರ್ತಿ ಜ್ಞಾನವಿದೆ. ತಾವಿದನ್ನು ಸಹ ತಿಳ್ಕೊಂಡಿದ್ದೀರಾ ನಂಬರ್ವಾರ್ ಪುರುಷಾರ್ಥದ ಅನುಸಾರವಾಗಿ. ಶಿವತಂದೆಯಂತೂ ನಾಲೆಜ್ಫುಲ್ ಆಗಿದ್ದಾರೆ. ಇದೆಲ್ಲವೂ ಸಹ ಒಳ್ಳೆಯ ರೀತಿ ಬುದ್ಧಿಯಲ್ಲಿ ಇರಬೇಕು. ಈ ರೀತಿ ಎಲ್ಲ ಎಲ್ಲರ ಬುದ್ಧಿಯಲ್ಲಿ ಏಕರಸವಾಗಿ ಧಾರಣೆ ಆಗತ್ತೆ ಅಂತ ಅಲ್ಲ. ಬಲೆ ಬರೀತಾರೆ, ಆದ್ರೆ ಧಾರಣೆ ಏನೂ ಇರುವುದಿಲ್ಲ. ಹೆಸರಿಗೆ ಮಾತ್ರ ಬರೀತಾರೆ ಅಷ್ಟೇನೆ, ಹೇಳೋದಿಲ್ಲ ಯಾರಿಗೂ. ಕೇವಲ ಕಾಗದಕ್ಕೆ ಹೇಳುತ್ತಾರೆ. ಕಾಗದ ಏನ್ ಮಾಡತ್ತೆ? ಕಾಗದದಿಂದ ಯಾರಾದ್ರೂ ತಿಳ್ಕೊಳ್ತಾರೇನು? ಈ ಚಿತ್ರಗಳಿಂದ ಬಹಳ ಚೆನ್ನಾಗಿ ತಿಳಿದುಕೊಳ್ಳುತ್ತಾರೆ. ದೊಡ್ಡ ದೊಡ್ಡ ಜ್ಞಾನದ ಅಕ್ಷರಗಳು ದೊಡ್ಡ ದೊಡ್ಡದಾಗಿ ಬರಿಬೇಕು. ದೊಡ್ಡದಕ್ಕಿಂತ ದೊಡ್ಡ ಚಿತ್ರ ನೋಡಿ ಮನುಷ್ಯರು ತಿಳ್ಕೊಳ್ತಾರೆ, ಅವಶ್ಯವಾಗಿ ಇದರಲ್ಲಿ ಏನೋ ಸಾರವಿದೆ ಎಂದು. ಸ್ಥಾಪನೆ ಮತ್ತು ವಿನಾಶದ ಬಗ್ಗೆಯೂ ಬರೆಯಬೇಕು. ರಾಜಧಾನಿಯ ಸ್ಥಾಪನೆ ಇದಾಗಿದೆ ಈಶ್ವರಿಯ ಜನ್ಮಸಿದ್ಧ ಅಧಿಕಾರ. ಪ್ರತಿಯೊಬ್ಬ ಮಗುವಿನ ಅಧಿಕಾರವಿದೆ ಜೀವನ್ಮುಕ್ತಿಯ ಆಸ್ತಿಯನ್ನ ಪಡೆಯುವುದು. ಅಂದಾಗ ಮಕ್ಕಳ ಬುದ್ಧಿ ನಡೆಯಬೇಕು. ಎಲ್ಲರೂ ಜೀವನ ಬಂಧನದಲ್ಲಿದ್ದಾರೆ. ಜೀವನ ಬಂಧನದಿಂದ ಜೀವನ್ಮುಕ್ತಿಯಲ್ಲಿ ಹೇಗೆ ಕರೆದುಕೊಂಡು ಹೋಗುವುದು? ಮೊದಲು ಶಾಂತಿಧಾಮದಲ್ಲಿ ಹೋಗಬೇಕು, ಅನಂತರ ಸುಖಧಾಮದಲ್ಲಿ ಬರಬೇಕು. ಸುಖಧಾಮಕ್ಕೆ ಜೀವನ್ಮುಕ್ತಿ ಎಂದು ಹೇಳಲಾಗತ್ತೆ. ಈ ಚಿತ್ರಗಳು ಕಾಸಾಗಿ ದೊಡ್ಡ ದೊಡ್ಡದು ತಯಾರಾಗಬೇಕು. ಮುಖ್ಯ ಚಿತ್ರವಾಗಿದೆ ಅಲ್ವಾ? ಬಹಳ ದೊಡ್ಡ ದೊಡ್ಡ ಅಕ್ಷರಗಳಿದ್ದಾಗ ಮನುಷ್ಯರು ಹೇಳ್ತಾರೆ, BKಸು ಇಷ್ಟು ದೊಡ್ಡ ಚಿತ್ರಗಳನ್ನು ಮಾಡಿದ್ದಾರೆ ಅಂದಾಗ ಅವಶ್ಯವಾಗಿ ಏನೋ ಜ್ಞಾನ ಇದೆ. ಅಲ್ಲಲ್ಲಿ ನಿಮ್ಮದು ದೊಡ್ಡ ದೊಡ್ಡ ಚಿತ್ರಗಳು ಹಾಕಿರಬೇಕು. ಆಗ ಕೇಳ್ತಾರೆ ಏನಿದು ಅಂತ. ಆಗ ಹೇಳಿ, ಇಷ್ಟು ದೊಡ್ಡ ಚಿತ್ರ ನಿಮಗೆ ತಿಳ್ಕೊಳ್ಳೋದಕ್ಕೋಸ್ಕರ ತಯಾರು ಮಾಡಿಸಿದ್ದೀವಿ. ಇದರಲ್ಲಿ ಕ್ಲಿಯರ್ ಆಗಿ ಸ್ಪಷ್ಟವಾಗಿ ಬರೆಯಲಾಗಿದೆ, ಬೇಹದ್ದಿನ ಆಸ್ತಿ ಈ ಲಕ್ಷ್ಮೀನಾರಾಯಣರದಿತ್ತು. ಇದು ನಿನ್ನೆಯ ಮಾತು, ಇಂದು ಇಲ್ಲ. ಅಂದರೆ ಸ್ವರ್ಗ ಈಗ ಇಲ್ಲ. ಯಾಕೆಂದರೆ 84 ಜನ್ಮಗಳನ್ನು ಪಡಿತಾ ಪಡಿತಾ ಕೆಳಗಡೆ ಬಂದು ಬಿಟ್ಟಿದ್ದಾರೆ. ಸತೋ ಪ್ರಧಾನರಿಂದ ತಮೋ ಪ್ರಧಾನರು ಆಗಲೇಬೇಕು. ಜ್ಞಾನ ಮತ್ತು ಭಕ್ತಿ, ಪೂಜ್ಯ ಮತ್ತು ಪೂಜಾರಿಯ ಆಟ ಇದೆ ಅಲ್ವಾ? ಅರ್ಧ ಅರ್ಧದ್ರಲ್ಲಿ ಬಿಲ್ಕುಲ್ ಆಟವೇ ಪೂರ್ಣವಾಗಿ ತಯಾರಾಗಿದೆ. ಈ ರೀತಿ ದೊಡ್ಡ ದೊಡ್ಡ ಚಿತ್ರಗಳನ್ನು ತಯಾರು ಮಾಡಿಸಲು ಸಾಹಸ ಬೇಕು, ಸರ್ವಿಸ್ನ ಆಸಕ್ತಿ ಬೇಕು. ದೆಹಲಿಯಲ್ಲಿ ಮೂಲೆ ಮೂಲೆಯಲ್ಲಿ ಸರ್ವಿಸ್ ಮಾಡಬೇಕು.
ಮೇಳಗಳಲ್ಲಿ ಬಹಳಷ್ಟು ಜನ ಹೋಗ್ತಾರೆ. ಅಲ್ಲಿ ನಿಮಗೆ ಈ ಚಿತ್ರಗಳು ಬಹಳ ಕೆಲಸಕ್ಕೆ ಬರುತ್ತೆ. ತ್ರಿಮೂರ್ತಿ, ಗೋಳ, ಈ ಚಿತ್ರಗಳು ಮುಖ್ಯವಾಗಿದೆ. ಬಹಳ ಒಳ್ಳೆಯ ವಸ್ತುಗಳು. ಕುರುಡರ ಮುಂದೆ ಹೇಗೆ ಕನ್ನಡಿ ಇದ್ದ ಹಾಗೆ ಕುರುಡರಿಗೆ ಓದಿಸಲಾಗತ್ತೆ ಅಲ್ವಾ? ಆದರೆ ಓದೋದಂತೂ ಆತ್ಮ. ಆದರೆ ಆತ್ಮನ ಕರ್ಮೇಂದ್ರಿಯಗಳು ಚಿಕ್ಕದಿರತ್ತೆ ಅಂದಾಗ ಓದಿಸ್ಲಿಕ್ಕೋಸ್ಕರ ಚಿತ್ರಗಳನ್ನು ತೋರಿಸಲಾಗತ್ತೆ. ಮತ್ತೆ ಸ್ವಲ್ಪ ದೊಡ್ಡವರಾದ್ರು ಅಂದರೆ ಪ್ರಪಂಚದ ನಕ್ಷೆಯನ್ನು ತೋರಿಸಲಾಗತ್ತೆ. ಮತ್ತೆ ಪೂರ್ತಿ ನಕ್ಷೆ ಬುದ್ಧಿಯಲ್ಲಿ ಇರುತ್ತೆ. ಈಗ ನಿಮ್ಮ ಬುದ್ಧಿಯಲ್ಲಿ ಪೂರ್ತಿ ಡ್ರಾಮಾದ ಚಕ್ರವಿದೆ. ಇಷ್ಟೆಲ್ಲ ಧರ್ಮಗಳು ಹೇಗೆ ನಂಬರ್ ವಾರಾಗಿ ಬರ್ತಾರೆ ಮತ್ತೆ ಹೊರಟು ಹೋಗ್ತಾರೆ. ಅಲ್ಲಂತೂ ಒಂದೇ ಆದಿ ಸನಾತನ ದೇವಿ ದೇವತಾ ಧರ್ಮವಿರತ್ತೆ, ಅದಕ್ಕೆ ಸ್ವರ್ಗ ಎಂದು ಹೇಳಲಾಗತ್ತೆ. ತಂದೆಯ ಜೊತೆ ಯೋಗ ಜೋಡಿಸುವುದರಿಂದ ಆತ್ಮ ಪತಿತನದಿಂದ ಪಾವನ ಆಗತ್ತೆ. ಭಾರತದ ಪ್ರಾಚೀನ ಯೋಗ ಪ್ರಸಿದ್ಧವಾಗಿದೆ. ಯೋಗ ಅಂದ್ರೆ ಅರ್ಥ ನೆನಪು. ತಂದೆ ಹೇಳುತ್ತಾರೆ, ನಾನು ತಂದೆಯನ್ನು ನೆನಪು ಮಾಡಿ. ಇದನ್ನ ಹೇಳಬೇಕಾಗತ್ತೆ. ಲೌಕಿಕ ತಂದೆ ಹೇಳ್ಬೇಕಾಗಿಲ್ಲ ನನ್ನನ್ನು ನೆನಪು ಮಾಡಿ ಅಂತ ತನ್ನ ಮಕ್ಕಳಿಗೆ. ಮಕ್ಕಳು ಸ್ವತಃವಾಗಿ ಅಪ್ಪ ಅಮ್ಮ ಅಂತ ಹೇಳುತ್ತಾರೆ. ಅವರು ಲೌಕಿಕ ತಂದೆ ತಾಯಿ, ಇವರು ಪಾರಲೌಕಿಕ. ಇವರ ಗಾಯನವಿದೆ, ನಿಮ್ಮ ಕೃಪೆಯಿಂದ ಸುಖದ ಮನೆತನ ಸಿಗುವುದು ಎಂದು. ಯಾರಿಗೆ ದುಃಖ ಇರುತ್ತೆ ಅವರು ಗಾಯನ ಮಾಡ್ತಾರೆ. ಸುಖದಲ್ಲಿ ಹೇಳುವ ಅವಶ್ಯಕತೆ ಇರುವುದಿಲ್ಲ. ದುಃಖದಲ್ಲಿ ಎಲ್ಲರೂ ಕರೆಯುತ್ತಾರೆ. ಈಗ ತಾವು ತಿಳಿದುಕೊಂಡಿದ್ದೀರಾ ಇವರು ತಂದೆ ತಾಯಿಯಾಗಿದ್ದಾರೆ. ಬಾಬಾ ಹೇಳ್ತಾರಲ್ವ, ದಿನ ಪ್ರತಿದಿನ ನಿಮಗೆ ಗುಹ್ಯ ಮಾತುಗಳನ್ನು ತಿಳಿಸುತ್ತೇನೆ. ಮೊದಲು ನಿಮಗೆ ಗೊತ್ತಿತ್ತೇನು ತಂದೆ ತಾಯಿ ಅಂತ ಯಾರಿಗೆ ಹೇಳುತ್ತೀವಿ ಎಂದು? ಈಗಂತೂ ತಾವು ತಿಳಿದುಕೊಂಡಿದ್ದೀರಾ, ತಂದೆ ಎಂದು ಶಿವ ತಂದೆಗೆ ಹೇಳಲಾಗುವುದು. ತಂದೆಯಿಂದ ಆಸ್ತಿ ಸಿಗುತ್ತೆ ಬ್ರಹ್ಮರವರ ಮೂಲಕ. ತಾಯಿನೂ ಬೇಕು ಅಲ್ವಾ? ಏಕೆಂದರೆ ಮಕ್ಕಳನ್ನ ದತ್ತು ಮಾಡಿಕೊಳ್ಳಬೇಕು. ಈ ಮಾತು ಯಾರ ಗಮನದಲ್ಲಿಯೂ ಬರುವುದಿಲ್ಲ ಅಂದಾಗ ಬಾಬಾರವರು ಗಳಿಗೆ ಗಳಿಗೆಗೂ ಹೇಳ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ತಂದೆಯನ್ನು ನೆನಪು ಮಾಡುತ್ತಾ ಇರಿ. ಲಕ್ಷ್ಯ ಸಿಕ್ಕಿದೆ ಅಂದರೆ ಬಲೆ ಎಲ್ಲಾದರೂ ಇರಿ, ಹೊರದೇಶದಲ್ಲೇ ಹೋಗಿ 7 ದಿನ ಕೋರ್ಸ್ ಮಾಡ್ಕೊಂಡಿದ್ದೀರಾ ಅಂದರೆ ಬಹಳಷ್ಟು ಆಯ್ತಾದರೆ ಎಲ್ಲೇ ಇದ್ದರೂ ವಿದ್ಯಾಭ್ಯಾಸ ಮಾಡಬೇಕು, ಮುರುಳಿ ಕೇಳಬೇಕು ಮತ್ತು ತಂದೆಯನ್ನು ನೆನಪು ಮಾಡಬೇಕು. ತಂದೆಯಿಂದ ಆಸ್ತಿಯಂತೂ ತೆಗೆದುಕೊಳ್ಳಲೇಬೇಕು. ನೆನಪಿನಿಂದಲೇ ಆತ್ಮ ಪಾವನವಾಗತ್ತೆ, ಸ್ವರ್ಗಕ್ಕೆ ಮಾಲೀಕರಾಗ್ತೀರಾ. ಈ ಲಕ್ಷ್ಯ ಅಂತೂ ಬಲೆ ಬುದ್ಧಿಯಲ್ಲಿದೆ. ಮತ್ತೆ ಎಲ್ಲೇ ಹೋದರೂ ಕೂಡ ಈ ಲಕ್ಷ್ಯ ಇಟ್ಕೊಂಡು ಪುರುಷಾರ್ಥ ಮಾಡಬೇಕು. ಪೂರ್ತಿ ಜ್ಞಾನ ಗೀತೆಯ ಈ ಬ್ಯಾಡ್ಜಲ್ಲಿದೆ. ಗೀತೆಯ ಪೂರ್ತಿ ಜ್ಞಾನ ಈ ಬ್ಯಾಡ್ಜಲ್ಲಿ ಸಮಾವೇಶವಾಗಿದೆ. ಯಾರನ್ನು ಕೇಳುವ ಅವಶ್ಯಕತೆಯೂ ಇರುವುದಿಲ್ಲ. ಜ್ಞಾನ ತಿಳ್ಕೊಂಡು 7 ದಿನ ಕೋರ್ಸ್ ತಗೊಂಡಿದ್ದೀವಿ ಅಂತ ಅಂದರೆ ಆಮೇಲೆ ಸೇವಾ ಕೇಂದ್ರಕ್ಕೆ ಹೋಗಿ ಮುರಳಿ ಕೇಳೋದು, ಪುರುಷಾರ್ಥ ಮಾಡೋದು, 4 ವಿಷಯಗಳಲ್ಲಿ ಪಾಸ್ ಆಗಬೇಕು ಅಂದರೆ ಆ ರೀತಿ ಪುರುಷಾರ್ಥ ಮಾಡಬೇಕು. ಬಾಬಾ ಹೇಳ್ತಾರೆ, ಯಾರನ್ನು ಕೇಳುವ ಅವಶ್ಯಕತೆಯೂ ಇಲ್ಲ ಏನು ಮಾಡಬೇಕು ಅಂತ ಹೇಳಿ. ಬಾಬಾ ಪ್ರತಿದಿನ ಮುರಳಿಯಲ್ಲಿ ಹೇಳ್ತಿರ್ತಾರಲ್ವ. ತಂದೆಯಿಂದ ಆಸ್ತಿ ತಗೋಬೇಕು ಅಂದರೆ ಅವಶ್ಯವಾಗಿ ತಂದೆಯನ್ನ ನೆನಪು ಮಾಡಬೇಕು, ಪುರುಷಾರ್ಥ ಮಾಡಬೇಕು. ತಾವಂತೂ ಈ ಆಸ್ತಿಯನ್ನ ತಂದೆಯಿಂದ ಅನೇಕ ಬಾರಿ ಪಡೆದಿದ್ದೀರಾ. ಡ್ರಾಮಾದ ಚಕ್ರ ರಿಪೀಟ್ ಆಗ್ತಾ ಇರುತ್ತೆ. ಅನೇಕ ಬಾರಿ ತಾವು ಶಿಕ್ಷಕ ಶಿವ ತಂದೆಯಿಂದ ಓದಿದ್ದೀರಾ, ಒಂದಲ್ಲ ಒಂದು ಪದವಿಯನ್ನ ಪ್ರಾಪ್ತಿ ಮಾಡಿಕೊಂಡಿದ್ದೀರಾ. ವಿದ್ಯಾಭ್ಯಾಸದಲ್ಲಿ ಬುದ್ಧಿಯೋಗ ಶಿಕ್ಷಕನ ಜೊತೆ ಇರುತ್ತೆ ಅಲ್ವಾ. ಪರೀಕ್ಷೆಯ ಸಮಯದಲ್ಲಿ ಬಲೆ ಚಿಕ್ಕವರಿರ್ಬೋದು, ದೊಡ್ಡವರಿರ್ಬೋದು, ಓದೋದಂತೂ ಆತ್ಮ ಅಲ್ವಾ. ಇವರ ಆತ್ಮ ಓದ್ತಾ ಇದೆ. ಶಿಕ್ಷಕನನ್ನ ಮತ್ತೆ ಮುಖ್ಯ ಗುರಿಯನ್ನ ನೆನಪು ಇಟ್ಟುಕೊಳ್ಳಬೇಕು. ಸೃಷ್ಟಿಯ ಚಕ್ರವನ್ನು ಕೂಡ ಬುದ್ಧಿಯಲ್ಲಿಟ್ಟುಕೊಳ್ಳಬೇಕು. ತಂದೆ ಮತ್ತು ಆಸ್ತಿಯನ್ನ ನೆನಪು ಮಾಡಬೇಕು. ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕು. ಎಷ್ಟೆಷ್ಟು ಧಾರಣೆ ಮಾಡಿಕೊಳ್ಳುತ್ತೀರಾ ಅಷ್ಟು ಶ್ರೇಷ್ಠ ಪದವಿಯನ್ನ ಪಡೆದುಕೊಳ್ಳುತ್ತೀರಾ. ಒಳ್ಳೆಯ ರೀತಿ ನೆನಪು ಮಾಡುತ್ತಿದ್ದಾಗ ಇಲ್ಲಿ ಬರುವ ಅವಶ್ಯಕತೆಯಾದರೂ ಏನು ಅಂತಾರೆ ಬಾಬರವರು. ಅಂದರೆ ಡೈಲಿ ನಾವು ಮಧುಬನಕ್ಕೆ ಹೋಗಬೇಕು ಅಂತ ಅಲ್ಲ, ಆದರೆ ಮತ್ತೆಯೂ ಕೂಡ ಮಧುಬನಕ್ಕೆ ಹೋಗಲೇಬೇಕು. ದಿನ ಹೋಗ್ಬೇಕು ಅಂತಲ್ಲ, ಆದರೆ ಆತ್ಮ ಚಾರ್ಜ್ ಆಗ್ಲಿಕ್ಕೋಸ್ಕರ ಹೋಗಲೇಬೇಕು. ಇಂತಹ ಶ್ರೇಷ್ಠ ತಂದೆ ಅವರಿಂದ ಇಷ್ಟು ದೊಡ್ಡ ಬೇಹದ್ದಿನ ಆಸ್ತಿ ಸಿಗ್ತಿದೆ ಅಂದಾಗ ಅವರ ಜೊತೆ, ತಂದೆಯ ಜೊತೆ ಮಿಲನ ಮಾಡಿ ಬರಬೇಕು. ಮಂತ್ರವನ್ನ ತಗೊಂಡು ಬರ್ತೀರಾ ಎಲ್ಲರೂ. ತಮಗಂತೂ ಬಹಳ ದೊಡ್ಡ ಮಂತ್ರ ಸಿಗ್ತಾ ಇದೆ, ಮನ್ಮನಾಭವ. ಜ್ಞಾನವಂತೂ ಪೂರ್ತಿ ಒಳ್ಳೆಯ ರೀತಿ ಬುದ್ಧಿಯಲ್ಲಿ ಇದೆ. ಈಗ ತಾವು ಮಕ್ಕಳು ತಿಳ್ಕೊಂಡಿದ್ದೀರಾ, ವಿನಾಶಿ ಸಂಪಾದನೆಯ ಹಿಂದೆ ಜಾಸ್ತಿ ಸಮಯವನ್ನ ಕಳೆಯಬಾರದು. ಅದನ್ನು ಎಲ್ಲವೂ ಕೂಡ ಮಣ್ಣು ಪಾಲಾಗುತ್ತದೆ. ತಂದೆಗೆ ಏನ್ ಬೇಕು? ಏನಾದರೂ ಬೇಕಾ? ಏನು ಬೇಡ. ಸ್ವಲ್ಪ ಖರ್ಚುಗೋಸ್ಕರ ನೀವು ಮಾಡ್ಕೊಳ್ತೀರಾ, ಅದು ನಿಮಗೋಸ್ಕರ ನೀವು ಮಾಡ್ಕೊಳ್ತೀರಾ, ನೀವು ಸಂಪಾದನೆ ಮಾಡ್ಕೊಳ್ತೀರಾ, ನಿಮಗೋಸ್ಕರ ನೀವು ಮಾಡ್ಕೊಳ್ತೀರಾ. ಇದರಲ್ಲಂತೂ ಪಾಯಿ ಪೈಸೆಯ ಖರ್ಚು ಇಲ್ಲ. ಯಾವುದೇ ಗೋಲ, ಟ್ಯಾಂಕು ಇದೇನಾದರೂ ಖರೀದಿ ಮಾಡ್ಕೊಂಡು ಬರ್ತೀರೇನು ಯುದ್ಧಕ್ಕೋಸ್ಕರ? ಯುದ್ಧ ಮಾಡಲಿಕ್ಕೆ ಯಾವುದೋ ಅಸ್ತ್ರಶಸ್ತ್ರಗಳನ್ನು ಖರೀದಿ ಮಾಡುವ ಅವಶ್ಯಕತೆ ಇಲ್ಲ. ನೀವು ಮಾಯೆಯ ಜೊತೆ ಯುದ್ಧ ಮಾಡ್ತೀರಾ, ಆ ಯುದ್ಧವೂ ಕೂಡ ಪೂರ್ತಿ ಪ್ರಪಂಚದಿಂದ ಗುಪ್ತವಾಗಿದೆ. ನಿಮ್ಮ ಯುದ್ಧ ನೋಡಿ ಹೇಗಿದೆ. ಇದಕ್ಕೆ ಹೇಳಲಾಗತ್ತೆ ಯೋಗ ಬಲ, ಪೂರ್ತಿ ಗುಪ್ತವಾದ ಮಾತು. ಇದರಲ್ಲಿ ಯಾರನ್ನು ಸಾಯಿಸುವ ಅವಶ್ಯಕತೆ ಇಲ್ಲ. ತಂದೆಯನ್ನ ನೆನಪು ಮಾಡಬೇಕು. ಎಲ್ಲರ ಮೃತ್ಯು ಡ್ರಾಮದಲ್ಲಿ ನಿಗದಿಯಾಗಿದೆ. ಪ್ರತಿ 5000 ವರ್ಷಗಳ ನಂತರ ತಾವು ಯೋಗಬಲ ಜಮಾ ಮಾಡಿಕೊಳ್ಳಲು ವಿದ್ಯಾಭ್ಯಾಸವನ್ನ ಓದುತ್ತೀರಾ. ವಿದ್ಯಾಭ್ಯಾಸ ಪೂರ್ಣವಾಯಿತೆಂದರೆ ಪ್ರಾರಬ್ಧ ಬೇಕು ಹೊಸ ಪ್ರಪಂಚದಲ್ಲಿ. ಹಳೆಯ ಪ್ರಪಂಚಕ್ಕಾಗಿ ಈ ನ್ಯಾಚುರಲ್ ಕೆಲಿಮಿಟೀಸ್ ಇದೆ.
ಪ್ರಾಕೃತಿಕ ವಿಕೋಪಗಳು ಗಾಯನವೂ ಇದೆ ಅಲ್ವಾ, ತಮ್ಮ ಕುಲದ ವಿನಾಶ ಹೇಗೆ ಮಾಡ್ಕೊಳ್ತಾರೆ ಎಂದು. ಎಷ್ಟು ದೊಡ್ಡ ಕುಲ ಇದೆ, ಪೂರ್ತಿ ಯುರೋಪ್ ಬಂದ್ಬಿಡತ್ತೆ. ಈ ಭಾರತ ಅಂತೂ ಬೇರೆ ಒಂದು ಮೂಲೆಯಲ್ಲಿ ಇದೆ, ಬಾಕಿ ಎಲ್ಲ ವಿನಾಶ ಆಗತ್ತೆ. ಯೋಗ ಬಲದಿಂದ ತಾವು ಪೂರ್ತಿ ವಿಶ್ವದ ಮೇಲೆ ವಿಜಯ ಪಡೆಯುತ್ತೀರಾ. ಈ ಲಕ್ಷ್ಮೀನಾರಾಯಣರಂತೆ ಪವಿತ್ರರು ಆಗಬೇಕು. ಅಲ್ಲಿ ವಿಕಾರಿ ದೃಷ್ಟಿ ಸತ್ಯಯುಗದಲ್ಲಿ ಇರುವುದಿಲ್ಲ. ಮುಂದೆ ಹೋಗುತ್ತಾ ತಮಗೆಲ್ಲ ಸಾಕ್ಷಾತ್ಕಾರವಾಗತ್ತೆ. ತಮ್ಮ ದೇಶದ ಸಮೀಪ ಬರುವುದರಿಂದ ಮತ್ತೆ ವೃಕ್ಷ ಎಲ್ಲ ಕಾಣಿಸುತ್ತೆ ಅಲ್ವಾ, ಖುಷಿ ಆಗತ್ತಲ್ವಾ, ಈಗ ನಾವು ಬಂದು ತಲುಪಿಬಿಟ್ಟೆವು ನಮ್ಮ ಮನೆ ಹತ್ರ ಅಂತ. ತಾವು ಸಹ ಮನೆಗೆ ಹೊರಟಿದ್ದೀರಾ, ಅನಂತರ ತಮ್ಮ ಸುಖಧಾಮದಲ್ಲಿ ಬರ್ತೀರಾ. ಬಾಕಿ ಸ್ವಲ್ಪ ಸಮಯ ಇದೆ. ಸ್ವರ್ಗದಿಂದ ವಿದಾಯಿ ತಗೊಂಡು ಎಷ್ಟು ಸಮಯ ಆಗಿದೆ, ಈಗ ಮತ್ತೆ ಸ್ವರ್ಗ ಸಮೀಪ ಇದೆ. ನಿಮ್ಮ ಬುದ್ಧಿ ಮೇಲೆ ಹೋಗುತ್ತೆ ಈಗ. ಅದಾಗಿದೆ ನಿರಾಕಾರಿ ಪ್ರಪಂಚ, ಅದಕ್ಕೆ ಬ್ರಹ್ಮಾಂಡ ಎಂದು ಹೇಳಲಾಗತ್ತೆ. ನಾವು ಅಲ್ಲಿ ಇರುವವರಾಗಿದ್ದೇವೆ. ಅಲ್ಲಿ 84 ಜನ್ಮಗಳ ಪಾತ್ರ ಇರಲ್ಲ. ಈ ಸಾಕಾರಿ ಪ್ರಪಂಚದಲ್ಲಿ 84 ಜನ್ಮಗಳ ಪಾತ್ರವಿದೆ. ಈಗ ನಾವು ಹೋಗುತ್ತೇವೆ. ತಾವು ಮಕ್ಕಳು ಆಲ್ರೌಂಡರ್ ಆಗಿದ್ದೀರಾ. ಪ್ರಾರಂಭದಿಂದ ಹಿಡಿದು ಪೂರ್ತಿ 84 ಜನ್ಮಗಳನ್ನ ಪಡ್ಕೊಳ್ತೀರಾ. ನಿಧಾನವಾಗಿ ಬರುವಂತಹವರಿಗೆ ಆಲ್ರೌಂಡರ್ ಅಂತ ಹೇಳೋದಿಲ್ಲ. ತಂದೆ ತಿಳಿಸ್ಕೊಡುತ್ತಾರೆ ಮ್ಯಾಕ್ಸಿಮಮ್ ಮತ್ತು ಮಿನಿಮಮ್ ಎಷ್ಟು ಜನ್ಮ ಪಡ್ಕೊಳ್ತಾರೆ. ಒಂದು ಜನ್ಮ ಮಿನಿಮಮ್, ಕಡಿಮೆಗಿಂತ ಕಡಿಮೆ ಒಂದು ಜನ್ಮ, ಜಾಸ್ತಿ ಅಂದರೆ 84 ಜನ್ಮ. ಅಂತಿಮದಲ್ಲಿ ಎಲ್ಲರೂ ವಾಪಸ್ ಮನೆಗೆ ಹೋಗಬೇಕು. ನಾಟಕ ಪೂರ್ಣವಾಗತ್ತೆ, ಆಟ ಸಮಾಪ್ತಿಯಾಗತ್ತೆ. ಈಗ ತಂದೆ ತಿಳಿಸುತ್ತಾರೆ, ಮಕ್ಕಳೇ ನನ್ನನ್ನು ನೆನಪು ಮಾಡಿ, ಅಂತಿಮತಿ ಸೋಗತಿ ಆಗುವುದು. ತಂದೆಯ ಬಳಿ ಪರಮಧಾಮದಲ್ಲಿ ಹೊರಟು ಹೋಗುತ್ತೀರಾ. ಅದಕ್ಕೆ ಹೇಳಲಾಗತ್ತೆ ಮುಕ್ತಿಧಾಮ, ಶಾಂತಿಧಾಮ, ಅನಂತರ ಸುಖಧಾಮ. ಇದಾಗಿದೆ ದುಃಖಧಾಮ. ಮೇಲಿಂದ ಪ್ರತಿಯೊಬ್ಬರೂ ಸತೋಪ್ರಧಾನ, ಅನಂತರ ಸತೋ ರಜೋ ತಮೋನಲ್ಲಿ ಬರ್ತಾರೆ. ಒಂದು ಜನ್ಮ ಆಯಿತು ಅಂದರೆ ಅದರಲ್ಲಿನೇ ಈ 4 ಸ್ಟೇಜಸ್ಸನ್ನು ಪಡ್ಕೊಳ್ತಾರೆ. ಸತೋಪ್ರಧಾನ, ಸತೋ ರಜೋ ತಮೋ, ಮತ್ತು ತಮೋ ಪ್ರಧಾನನೂ ಆಗ್ತಾರೆ. ಎಷ್ಟು ಚೆನ್ನಾಗಿ ಮಕ್ಕಳಿಗೆ ತಂದೆ ಕುಳಿತು ತಿಳಿಸ್ತಾ ಇದ್ದಾರೆ. ಮತ್ತೆ ನೆನಪು ಮಾಡೋದಿಲ್ಲ, ತಂದೆಯನ್ನೇ ಮರೆಯುತ್ತೀರಾ. ನಂಬರ್ ವಾರಂತೂ ಇದ್ದೀರಾ ಅಲ್ವಾ? ಮಕ್ಕಳು ತಿಳ್ಕೊಂಡಿದ್ದೀರಾ ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ ರುದ್ರಮಾಲೆ ತಯಾರಾಗತ್ತೆ. ಎಷ್ಟು ಕೋಟಿಗಳ ರುದ್ರಮಾಲೆ ಇದೆ. ಬೇಹದ್ದಿನ ವಿಶ್ವದ ಮಾಲೆ ಇದಾಗಿದೆ. ಬ್ರಹ್ಮ ಸೋ ವಿಷ್ಣು, ವಿಷ್ಣು ಸೋ ಬ್ರಹ್ಮ.
ಇಬ್ಬರ ಸರ್ನೇಮ್ ನೋಡಿ, ಈ ಪ್ರಜಾಪಿತ ಬ್ರಹ್ಮರವರ ಹೆಸರೇ ಆಗಿದೆ. ಅರ್ಧ ಕಲ್ಪ ಮತ್ತೆ ಬರುತ್ತೆ ರಾವಣ. ಅರ್ಧ ಕಲ್ಪ ಸತ್ಯುಗ ಇರುತ್ತೆ, ಮತ್ತೆ ರಾವಣನ ರಾಜ್ಯ, ದೈವಿ ರಾಜ್ಯ ಫಸ್ಟು, ಅನಂತರ ಇಸ್ಲಾಂ, ಬೌದ್ಧ ಮತ್ತೆ ಕ್ರಿಶ್ಚಿಯನ್ನು. ಆದಂ ಬೀಬಿಯನ್ನು ನೆನಪು ಮಾಡ್ತಾರೆ, ಪ್ಯಾರಡೈಸನ್ನು ನೆನಪು ಮಾಡ್ತಾರೆ, ಸ್ವರ್ಗವನ್ನು ನೆನಪು ಮಾಡ್ತಾರೆ, ಆದಿದೇವ ಆದಿದೇವಿಯನ್ನು ನೆನಪು ಮಾಡ್ತಾರೆ. ಭಾರತ ಸ್ವರ್ಗವಾಗಿತ್ತು. ತಾವು ಮಕ್ಕಳಿಗೆ ಖುಷಿ ಬಹಳ ಇರಬೇಕು. ಬೇಹದ್ದಿನ ತಂದೆ ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ಶ್ರೇಷ್ಠಾತಿ ಶ್ರೇಷ್ಠ ವಿದ್ಯಾಭ್ಯಾಸವನ್ನ ಮಾಡಿಸುತ್ತಿದ್ದಾರೆ. ಶ್ರೇಷ್ಠಾತಿ ಶ್ರೇಷ್ಠ ಪದವಿ ಸಿಗುವುದು. ಎಲ್ಲರಿಗಿಂತ ಶ್ರೇಷ್ಠಾತಿ ಶ್ರೇಷ್ಠ ಶಿಕ್ಷಕ ಶಿವ ತಂದೆಯಾಗಿದ್ದಾರೆ. ಅವರು ಟೀಚರೂ ಆಗಿದ್ದಾರೆ, ಮತ್ತೆ ಜೊತೆಯಲ್ಲಿ ಕರ್ಕೊಂಡು ಹೋಗುವ ಸದ್ಗುರುವೂ ಆಗಿದ್ದಾರೆ. ಇಂತಹ ತಂದೆಯನ್ನ ಯಾಕೆ ನೆನಪು ಮಾಡುವುದಿಲ್ಲ? ಖುಷಿಯ ನಶೆ ಏರಬೇಕು. ಆದರೆ ಯುದ್ಧದ ಮೈದಾನವಾಗಿದೆ, ಮಾಯೆ ನಿಲ್ಲಲು ಬಿಡುವುದಿಲ್ಲ. ಗಳಿಗೆ ಗಳಿಗೆಗೂ ಬಿದ್ದು ಹೋಗುತ್ತಾರೆ. ತಂದೆಯಂತೂ ಹೇಳ್ತಾರೆ, ಮಕ್ಕಳೇ ನೆನಪಿನಿಂದಲೇ ತಾವು ಮಾಯಾಜೀತರಾಗುತ್ತೀರಾ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ತಂದೆ ಏನನ್ನು ಕಲಿಸುತ್ತಿದ್ದಾರೆ ಅದನ್ನು ಕಾರ್ಯದಲ್ಲಿ ತರಬೇಕು, ಅಳವಡಿಸಿಕೊಳ್ಳಬೇಕು. ಕೇವಲ ಕಾಗದದಲ್ಲಿ ನೋಟ್ ಮಾಡಿಕೊಳ್ಳುವುದಲ್ಲ. ವಿನಾಶಕ್ಕಿಂತ ಮುಂಚೆ ಜೀವನ್ ಬಂಧನದಿಂದ ಜೀವನ್ಮುಕ್ತ ಪದವಿಯನ್ನು ಪ್ರಾಪ್ತಿ ಮಾಡಿಕೊಳ್ಳಬೇಕು. ಎರಡನೇದು, ತಮ್ಮ ಸಮಯ ವಿನಾಶಿ ಸಂಪಾದನೆಯ ಹಿಂದೆ ಅಧಿಕವಾಗಿ ವ್ಯರ್ಥ ಮಾಡಬಾರದು. ಏಕೆಂದರೆ ಇದಂತೂ ಎಲ್ಲ ಮಣ್ಣು ಪಾಲಾಗಲಿದೆ. ಆದ್ದರಿಂದ ಬೇಹದ್ದಿನ ತಂದೆಯಿಂದ ಬೇಹದ್ದಿನ ಆಸ್ತಿ ಪಡೆದುಕೊಳ್ಳಬೇಕು ಮತ್ತು ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕು. ವರದಾನ: ಯೋಗ ಬಲದ ಮೂಲಕ ಮಾಯೆಯ ಶಕ್ತಿಯ ಮೇಲೆ ವಿಜಯ ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸದಾ ವಿಜಯಿಗಳಾಗಿರಿ. ವರದಾನದ ವಿಶ್ಲೇಷಣೆ: ಜ್ಞಾನಬಲ ಮತ್ತು ಯೋಗ ಬಲ ಎಲ್ಲದಕ್ಕಿಂತ ಶ್ರೇಷ್ಠ ಬಲವಾಗಿದೆ. ಹೇಗೆ ವಿಜ್ಞಾನದ ಬಲ ಅಂಧಕಾರದ ಮೇಲೆ ವಿಜಯ ಪ್ರಾಪ್ತಿ ಮಾಡಿಸಿ ಪ್ರಕಾಶವನ್ನು ನೀಡುತ್ತೆ, ಹಾಗೆಯೇ ಯೋಗ ಬಲ ಸದಾಕಾಲಕ್ಕಾಗಿ ಮಾಯೆಯ ಮೇಲೆ ವಿಜೇತರನ್ನಾಗಿ ಮಾಡಿ ವಿಜಯಿಗಳನ್ನಾಗಿ ಮಾಡುತ್ತೆ, ವಿಜಯ ಪ್ರಾಪ್ತಿ ಮಾಡಿಸುತ್ತೆ. ಯೋಗ ಬಲ ಅಷ್ಟು ಶ್ರೇಷ್ಠ ಬಲವಾಗಿದೆ, ಮಾಯೆಯ ಶಕ್ತಿ ಇದರ ಮುಂದೆ ಏನೂ ಇಲ್ಲ. ಯೋಗ ಬಲ ಇರುವಂತಹ ಆತ್ಮರು ಸ್ವಪ್ನದಲ್ಲಿಯೂ ಕೂಡ ಮಾಯೆಗೆ ಸೋಲುವುದಿಲ್ಲ, ಸ್ವಪ್ನದಲ್ಲಿಯೂ ಕೂಡ ಯಾವುದೇ ಬಲಹೀನತೆ ಬರುವುದಿಲ್ಲ. ಇಂತಹ ವಿಜಯದ ತಿಲಕ ತಮ್ಮ ಮಸ್ತಕದಲ್ಲಿ ಸದಾ ಇಟ್ಟುಕೊಂಡಿರಬೇಕು. ಸ್ಲೋಗನ್: ನಂಬರ್ 1ನಲ್ಲಿ ಬರಬೇಕಾದರೆ ವ್ಯರ್ಥವನ್ನು ಸಮರ್ಥತೆಯಲ್ಲಿ ಪರಿವರ್ತನೆ ಮಾಡಿಕೊಳ್ಳಿ. ಓಂ ಶಾಂತಿ.